ಬಂಗಾರಪೇಟೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ 133ನೇ ಜನ್ಮದಿನೋತ್ಸವದ ಪ್ರಯುಕ್ತ ತಾಲೂಕು ಆಡಳಿತ ಹಾಗೂ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಮತ್ತು ಮಾಜಿ ಶಾಸಕ ಬಿಪಿ ವೆಂಕಟಮುನಿಯಪ್ಪ ಮತ್ತು ಅನೇಕ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಿಹಿ ಹಂಚಿ ಶುಭ ಹಾರೈಸಿದರು. ಪಟ್ಟಣದ ಕೋಲಾರ ಮುಖ್ಯ ರಸ್ತೆಯಲ್ಲಿ ಇರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ನಗರ ಮೂಲ ಸೌಕರ್ಯ ಹಾಗೂ ಹಣಕಾಸು ನಿಗಮದ ಅಧ್ಯಕ್ಷ ಎಸ್ ಎನ್ ನಾರಾಯಣಸ್ವಾಮಿ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಅಸ್ಪೃಶ್ಯತೆ, ಲಿಂಗ ತಾರತಮ್ಯ ಮತ್ತು ಕಾರ್ಮಿಕರ ಹಕ್ಕುಗಳಿಗಾಗಿ ತನ್ನ ಜೀವನವನ್ನೇ ಮುಡಿಪಾಗಿಟ್ಟು ಸಮಾಜದ ನಿರ್ಮಾಣಕ್ಕಾಗಿ ಬೃಹತ್ ಸಂವಿಧಾನವನ್ನು ರಚಿಸಿದರು.
ಜೈ ಭೀಮ್. ಎಲ್ಲರಿಗೂ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್
ಪ್ರತಿಯೊಬ್ಬರೂ ಅವರ ಆದರ್ಶ ತತ್ವ ಸಿದ್ಧಾಂತಗಳನ್ನು ರೂಪಿಸಿಕೊಳ್ಳಬೇಕು ಎಂದರು. ಸಂವಿಧಾನದ ವಿರುದ್ಧ ಬದಲಾವಣೆ ಷಡ್ಯಂತ್ರಗಳು ದೇಶದಲ್ಲಿ ಹರಡುತ್ತಿರುವುದು ಆತಂಕಕಾರಿ ಬೆಳವಣಿಗೆ. ಒಂದು ವೇಳೆ ಸಂವಿಧಾನ ಬದಲಿಸಲು ಯತ್ನಿಸಿದರೆ ಮತ್ತೊಂದು ಸಂಗ್ರಾಮ ನಿರ್ಮಾಣವಾಗಲಿದೆ ಎಂದರು.
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮದಿನ ಶುಭಾಶಯಗಳನ್ನು ಕೋರ್ತೇನೆ. ಇಂದಿಗೆ ಈ ರಾಷ್ಟ್ರದಲ್ಲಿ ಸಂವಿಧಾನ ರಚನೆ ಮಾಡಿ ಸಮಗ್ರ ಜನತೆಯ ಪರವಾಗಿ ಹೋರಾಟವನ್ನು ಮಾಡಿ ಹಿಂದುಳಿದವರ, ಅಲ್ಪಸಂಖ್ಯಾತರ, ದೀನ ದಲಿತರ ಬಂಧುವಾಗಿ ಈ ದೇಶ ಕಂಡಂತ ಅಪ್ರತಿಮ ಪ್ರತಿಮೆ ನಮ್ಮ ಆರಾಧ್ಯ ದೈವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಇಂದಿಗೆ ಜನನವಾಗಿ 133 ವರ್ಷಗಳು ಹಿಂದಿದೆ. ಆದರೂ ಕೂಡ ಅಂತ ಮಹಾಪುರುಷ ಈ ಒಂದು ಪ್ರಪಂಚದಲ್ಲಿ
ಕ್ಯಾಮ್ರಾ ಹಾಕಿಲ್ಲ ಮತ್ತೆ ಸರ್.
ಬಹಳ ವಿಶೇಷದ ಕೂಡಿರ್ತಕ್ಕಂಥ ಸಂವಿಧಾನ ರಚನೆ ಮಾಡಿ ಆ ಮೂಲಕ ಭಾರತ ದೇಶದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ ವಿಶೇಷ ಸ್ಥಾನಮಾನ ಪಡಿಸಿಕೊಂಡಂಥ ಮಹಾನ್ ಮೇರು ಸಾಧಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇರ್ಲಿ ಇರ್ಲಿ ಬಿಡ.
ನಾವೆಲ್ಲ ಇವತ್ತು ಅವರ ಜನ್ಮದಿನವನ್ನು ಬಹಳ ಸಂತೋಷದಿಂದ ನೊಂದ ಜೀವಗಳೆಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಅಂಬೇಡ್ಕರ್ ರಚನೆ ಮಾಡಿರ್ತಕ್ಕಂಥ ಸಂವಿಧಾನವನ್ನ ಪ್ರಪಂಚಾದ್ಯಂತ ಕೂಡ ಎಲ್ಲ ಜನರು ಮೆಚ್ಚುತ್ತಾರೆ. ಅಂತ ಮತ್ತೊಮ್ಮೆ ಅಂಬೇಡ್ಕರ್ ಅವರು ಈ ಭಾರತ ದೇಶದಲ್ಲಿ ಹುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಮಹಾನ್ ವ್ಯಕ್ತಿ, ಮೇರು ವ್ಯಕ್ತಿ,
ಮರ್ಸ್ಬೋದನಯ್ಯ.
ಈ ಸಮಾಜಕ್ಕೆ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಅನೇಕ ಜನರನ್ನ ಮೇಲೆತ್ತಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒಂದು ವೇಳೆ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ನಮ್ಮೆಲ್ಲರೂ ಕೂಡ ಹಕ್ಕುಗಳನ್ನು ಕೊಡಿಸದೇ ಇದ್ದಿದ್ರೆ ನಾವೆಲ್ಲ ಕೂಡ ಇವತ್ತು ಯಾವುದೇ ಸ್ಥಾನಮಾನಗಳನ್ನು ಹೊಂದಲಿಕ್ಕೆ ಆಗ್ತಾ ಇರಲಿಲ್ಲ. ಅಸ್ಪೃಶ್ಯರು ಅಸ್ಪೃಶ್ಯರಾಗಿ ಉಳಿತಾ ಇದ್ವಿ. ಅಸ್ಪೃಶ್ಯರು ಯಾವುದೇ ಕಾರಣ ಕೂಡ ಸಮಾಜದಲ್ಲಿ ಯಾವುದೇ ಸ್ಥಾನ ಆಗಲಿ ಅವರಿಗೆ ಒಂದು ಹೊತ್ತು ಊಟ ಮಾಡೋಕ್ಕೆ ಕೂಡ ಕಷ್ಟ ಆಗ್ತಾ ಇತ್ತು. ನಾವು ಆ ಸಂವಿಧಾನ ಇಲ್ಲ ಅಂದಿದ್ರೆ ಜೀತಗಳಾಗಿ ಜೀತ ಮಾಡಿಕೊಂಡು ಜೀವನವನ್ನು ಮಾಡಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದು ಆ ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ಟ ಕಾರಣದಿಂದಾಗಿ ಅಂದಿನ ಸರ್ಕಾರಗಳು, ಅಂದಿನ ಇಂದಿರಾ ಗಾಂಧಿ ಆಗ್ಬೋದು, ನೆಹರು ಆಗ್ಬೋದು, ಅಂದಿನ ಸರ್ಕಾರಗಳು ಈ ಸಂವಿಧಾನವನ್ನು ಒಪ್ಪಿ ಜಾರಿಗೆ ತಂದು ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಿ ರಿಸರ್ವೇಷನ್ ಅನ್ನ ಕಾಯಂಗೊಳಿಸಿದ್ರಿಂದ ಇವತ್ತು ಇಡೀ ಒಂದು ಇದ್ರ ಜನಾಂಗಕ್ಕೆ ಆ ಒಂದು ಸಂವಿಧಾನ ಸಹಾಯಕವಾಗಿದೆ. ಬಹುಶಃ ಇವತ್ತು ನಾವು ಸ್ಮರಿಸಬೇಕಾಗ್ತದೆ ಆ ಬರ್ತಕ್ಕಂಥ ಸಂವಿಧಾನವನ್ನ ಇವತ್ತು ನಮ್ಮ ಸರ್ಕಾರಗಳು, ಅಂದಿನ ಸರ್ಕಾರಗಳು ಜಾರಿ ಮಾಡಿದ್ರಿಂದಲೇ ಇವತ್ತು ನಮಗೆಲ್ಲ ಕೂಡ ಸೌಲಭ್ಯಗಳು ಸಿಗ್ತಾ ಇದೆ. ಅನೇಕರು ಮಾತಾಡ್ತಾರೆ, ಇವತ್ತು ಬಹಳ ಜನ ಇವತ್ತೇನು ಅಧಿಕಾರ ವಹಿಸ್ಕೊಂಡಿದ್ದಾರೆ, ಅವ್ರು ಹೇಳ್ತಾರೆ ಸಂವಿಧಾನವನ್ನ ತಿದ್ದುಪಡಿ ಮಾಡೋದೇ ನಮ್ಮ ಗುರಿ, ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಮತ್ತೆ ಈ ಭಾರತ ದೇಶವನ್ನ ನಮ್ಮ ವಶಕ್ಕೆ ತಗೊಂಡು ಎಲ್ಲರನ್ನು ಕೂಡ ಆ ಒಂದು ಜಿದ್ದ ಹಾಗೆ ಮಾಡಿಕೊಡ್ತೀವಿ ಅಂತ ಕೆಲವು ಪಕ್ಷಗಳು ಹೊರಟಿವೆ. ಅದು ಸಾಧ್ಯ ಇಲ್ಲ. ಇವತ್ತು ಅಂಬೇಡ್ಕರ್ ಮಾಡಿರ್ತಕ್ಕಂಥ ಬರೆದಿರ್ತಕ್ಕಂಥ ಸಂವಿಧಾನವನ್ನ ನಮ್ಮ ಸರ್ಕಾರ ಏನು ಅಳವಡಿಸ್ಕೊಂಡಿದೆ, ಅದನ್ನು ತೆಗೆಯೋದಷ್ಟು ಈಸಿ ಅಲ್ಲ. ಆ ಸಂವಿಧಾನಕ್ಕೆ ನಾವೆಲ್ಲ ಗೌರವ ಕೊಡಲೇಬೇಕು. ಯಾವುದಾದ್ರೂ ವ್ಯಕ್ತಿ, ಶಕ್ತಿ, ಪಕ್ಷ ಸಂವಿಧಾನವನ್ನು ಮಾರ್ಪಡಿಸ್ತೇವೆ ತೊಟ್ರೆ ಅವರ ಸುಟ್ಟು ಬೂದಿ ಆಗುತ್ತೆ ಇವತ್ತು. ಹಾಗಾಗಿ ಸಂವಿಧಾನಕ್ಕೆ ನಮ್ಮೆಲ್ಲರ ಗೌರವ ಇದೆ. ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನವನ್ನ ನಾವಿವತ್ತು ಅಳವಡಿಸ್ಕೊಂಡು ಆ ಅಧಿಕಾರಗಳನ್ನ ಎಲ್ಲ ಜನಾಂಗ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಅಂಬೇಡ್ಕರ್ ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಹೇಳಿ ಭಗವಂತ ಅವರಿಗೆ ಇನ್ನೂ ಕೂಡ ಒಳ್ಳೆಯ ಇದನ್ನ ಆಶೀರ್ವಾದವನ್ನು ಮಾಡಲಿಕ್ಕೆ ನಮ್ಮೊಟ್ಟಿಗೆ ಇದ್ದು ಭಾರತ ದೇಶದ ಪ್ರತಿಯೊಬ್ಬರಲ್ಲೂ ಕೂಡ ಅಂಬೇಡ್ಕರ್ ಇದ್ದು ಅವರ ತತ್ವಗಳನ್ನು, ಅವರ ಮಾರ್ಗದರ್ಶನವನ್ನು ಅಳವಡಿಸ್ಕೊಳ್ಳಿಕ್ಕೆ ಆ ಒಂದು ಅಂಬೇಡ್ಕರ್ ಅವರ ಆಶೀರ್ವಾದ ಇರಲಿ ಅಂತೇಳಿ ಇವತ್ತು ನಾವೆಲ್ಲ ಕೂಡ ಸೇರಿ ಇಲ್ಲಿ ಅಂಬೇಡ್ಕರ್ ಅವರಿಗೆ ನಮನಗಳನ್ನು ಸಲ್ಲಿಸ್ತಾ ಅವರಿಗೆ ದಿನೋದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.